ಓಂ ನಮಃ ಸಿದ್ದೇಭ್ಯ, ಓಂ ನಮಃ ಸಿದ್ದೇಭ್ಯ, ಓಂ ನಮಃ ಸಿದ್ದೇಭ್ಯ. ಎಲ್ಲ ಧರ್ಮ ಬಂಧುಗಳೇ, ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳು, ಅದಕ್ಕಿಂತ ಹೆಚ್ಚು ಇತಿಹಾಸವನ್ನು ಹೊಂದಿದಂತಹ ಒಂದು ಭವ್ಯ ಕ್ಷೇತ್ರ, ತೀರ್ಥಕ್ಷೇತ್ರ ಅಂಥೇಳಿ ಹೇಳ್ಬೋದು. ಶ್ರೀ ಕ್ಷೇತ್ರಕ್ಕೆ ಹಲವಾರು ರಾಜಮನೆತನಗಳ ಒಂದು ಪೋಷಣೆ, ಸಹಕಾರ, ಸಲಹೆ ಕ್ಷೇತ್ರದೊಂದಿಗೆ ನಡ್ಕೊಂಡು ಬಂದಿತ್ತು. ಮೌರ್ಯ ವಂಶದಿಂದ ಹಿಡಿದು ಮೈಸೂರಿನ ಅರಸರವರೆಗೂ ಕೂಡ ಎಲ್ಲ ಒಂದು ಅರಸರು ಕೂಡ ಶ್ರವಣಬೆಳಗೊಳಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡ್ಕೊಂಡು ಬಂದಿದ್ದಾರೆ. ಹಾಗೆ ಶ್ರವಣಬೆಳಗೊಳ ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೂಡ ನೆನಪಾಗುವಂಥದ್ದು ಭಗವಾನ್ ಬಾಹುಬಲಿ ಸ್ವಾಮಿ. ಆದರೆ ಈ ಒಂದು ಕ್ಷೇತ್ರಕ್ಕೆ ಬಹಳ ಒಂದು ಇತಿಹಾಸ, ಒಂದು ಪರಂಪರೆ ಇದೆ. ಚಂದ್ರಗುಪ್ತ ಮೌರ್ಯ, ಸಾಮ್ರಾಟ್ ಚಂದ್ರಗುಪ್ತ ಮೌರ್ಯರ ಒಂದು ಸಮಾಧಿ ಸ್ಥಳವೂ ಕೂಡ ಇದಾಗಿದೆ. ಹಾಗೆ ಶ್ರವಣಬೆಳಗೊಳ ಬಾಹುಬಲಿ ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೂಡ ನೆನಪಾಗುವಂಥದ್ದು ಮಸ್ತಕಾಭಿಷೇಕ, ಮಹಾಮಸ್ತಕಾಭಿಷೇಕ. ಇಡೀ ಒಂದು ದಕ್ಷಿಣ ಭಾರತದೇ ದಕ್ಷಿಣ ಭಾರತದ ಅತಿ ದೊಡ್ಡ ಒಂದು ಕಾರ್ಯಕ್ರಮ ಅಂಥೇಳಿ ನಾವಿದನ್ನು ಧಾರ್ಮಿಕ ಕಾರ್ಯಕ್ರಮ ಅಂಥೇಳಿ ಹೇಳ್ಬೋದು. ಹೇಗೆ ಉತ್ತರ ಭಾರತದಲ್ಲಿ ಕುಂಭಮೇಳ ಆಗ್ತದೆ, ಅದೇ ರೀತಿಯಾಗಿ ದಕ್ಷಿಣ ಭಾರತದ ಕುಂಭಮೇಳ ಏನಾದರೂ ಇದೆ ಅಂತಂದರೆ ಅದು ಶ್ರವಣಬೆಳಗೊಳದ ಮಹಾಮಸ್ತಕಾಭಿಷೇಕ ಅಂತ ಹೇಳಿ ಹೇಳ್ಬೋದು. ಹಾಗೆ ಎಲ್ಲರಿಗೂ ಕೂಡ ಶ್ರವಣಬೆಳಗೊಳದಲ್ಲಿ ಮಸ್ತಕಾಭಿಷೇಕ ಬಿಟ್ಟು ಬೇರೆ ಯಾವುದೇ ಕಾರ್ಯಕ್ರಮಗಳಾಗಲ್ಲ ಅನ್ನುವಂಥದ್ದು ಒಂದು ಕೂಡ ಇದೆ. ಹಾಗೆ ಆದರೆ ಶ್ರವಣಬೆಳಗೊಳದಲ್ಲಿ ಪ್ರತಿನಿತ್ಯವೂ ಕೂಡ ಉತ್ಸವ, ಶ್ರವಣಬೆಳಗೊಳದಲ್ಲಿ ಪ್ರತಿದಿನವೂ ಕೂಡ ಕಾರ್ಯಕ್ರಮ, ಪ್ರತಿದಿನವೂ ಕೂಡ ಏನಾದರೂ ಒಂದು ಉತ್ಸವಗಳು, ಅಮಾವಾಸ್ಯೆ ಉತ್ಸವ, ಹಾಗೆ ಹುಣ್ಣಿಮೆ ಉತ್ಸವಗಳು, ಏನಾದರೂ ಒಂದು ಕಾರ್ಯಕ್ರಮಗಳು, ನಿತ್ಯೋತ್ಸವ ಅಂತಲೇ ಶ್ರವಣಬೆಳಗೊಳದಲ್ಲಿ ಹೇಳ್ಬೋದು. ಹಾಗೆ ಈ ಶ್ರವಣಬೆಳಗೊಳದ ಹಲವಾರು ಕಾರ್ಯಕ್ರಮಗಳಲ್ಲಿ ಬಹಳ ಒಂದು ವಿಶೇಷ, ವರ್ಷದ ಒಂದು ವಿಶೇಷ ಕಾರ್ಯಕ್ರಮ ಅಂತಂದರೆ ಶ್ರವಣಬೆಳಗೊಳದ ಜಾತ್ರಾ ಮಹೋತ್ಸವ ಅಂತ ಹೇಳಿ ಹೇಳ್ಬೋದು. ಹೇಗೆ ಇಡೀ ದಕ್ಷಿಣ ಭಾರತದಲ್ಲಿ ರಥೋತ್ಸವ, ಉತ್ತರ ಭಾರತದಲ್ಲಿ ಈ ಪರಂಪರೆಗಳಿಲ್ಲ, ದಕ್ಷಿಣ ಭಾರತದಲ್ಲಿ ಮಾತ್ರ ಈ ರಥದ ರಥೋತ್ಸವವನ್ನು ಮಾಡಿ ಆ ರಥದ ಮೇಲೆ ಪ್ರತಿ ವರ್ಷವೂ ಕೂಡ ಭಗವಂತರನ್ನು ವಿರಾಜಮಾನ ಮಾಡಿ ಆ ಒಂದು ರಥವನ್ನು ಎಳೆಯುವಂತಹ ಪರಂಪರೆ, ಆ ಭಗವಂತನ ಸೇವೆಯನ್ನು ಮಾಡ್ತಕ್ಕಂತಹ ಪರಂಪರೆ ಪ್ರಾಚೀನ ಕಾಲದಿಂದಲೂ ಕೂಡ ಸಾವಿರಾರು ವರ್ಷಗಳಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಅದೇ ಪರಂಪರೆಯಂತೆ ಈ ಶ್ರವಣಬೆಳಗೊಳದಲ್ಲೂ ಕೂಡ ಆ ಭಗವಾನ್ ನೇಮಿನಾಥ ತೀರ್ಥಂಕರರ ಒಂದು ಭವ್ಯ ರಥೋತ್ಸವ ಪ್ರತಿ ವರ್ಷವೂ ಕೂಡ ನೆರವೇರ್ತದೆ. ಹಾಗೆ ಈ ರಥೋತ್ಸವ ಈ ಈ ರಥೋತ್ಸವಕ್ಕೆ ನಮಗೆ ಶ್ರವಣಬೆಳಗೊಳದಲ್ಲೇ ಸಿಗುವ ಒಂದು ದಾಖಲೆ ಅಂತಂದರೆ ಆರುನೂರು ವರ್ಷಗಳ ಹಿಂದಿರುವ ಮಠದ ಬಸದಿಯಲ್ಲಿರುವ ಒಂದು ಭಿತ್ತಿ ಚಿತ್ರಗಳು. ಆ ಭಿತ್ತಿ ಚಿತ್ರದಲ್ಲಿ ಸುಮಾರು ಆರುನೂರು ವರ್ಷಗಳ ಹಿಂದೆ ಈ ರಥೋತ್ಸವ ಹೇಗಾಗ್ತಿತ್ತು, ಈ ರಥದ ಚಿತ್ರಣ ಹೇಗಿತ್ತು, ಈ ರಥಕ್ಕೆ ಯಾರೆಲ್ಲ ಬರ್ತಿದ್ರು, ಹೇಗೆಲ್ಲ ಈ ರಥೋತ್ಸವವನ್ನು ಮಾಡ್ತಿದ್ರು, ಏನೆಲ್ಲ ಇರ್ತಿತ್ತು ಅಂತಕ್ಕಂತಹ ಸಂಪೂರ್ಣ ಒಂದು ಚಿತ್ರಣವನ್ನೇ ಆ ಒಂದು ಗೋಡೆಯ ಮೇಲೆ ಎಲೆಗಳ ರಸದಿಂದ, ಹಣ್ಣಿನ ರಸಗಳಿಂದ ಆ ಚಿತ್ರವನ್ನು ಮೂಡಿಸಲಾಗಿದೆ. ಹಾಗೆ ಅಂತಹ ಒಂದು ಸಾವಿರಾರು ವರ್ಷಗಳ ಇತಿಹಾಸ ಶ್ರವಣಬೆಳಗೊಳದ ರಥೋತ್ಸವಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಏನು ಚೈತ್ರ ಶುದ್ಧ ಹುಣ್ಣಿಮೆಯೆಂದು, ಚೈತ್ರ ಶುದ್ಧ ಹುಣ್ಣಿಮೆ ಅಂದರೆ ಯುಗಾದಿಯಾಗಿ ಹದಿನೈದನೆಯ ದಿನಕ್ಕೆ ಈ ಶ್ರವಣಬೆಳಗೊಳದ ರಥೋತ್ಸವ ಪ್ರತಿ ವರ್ಷ ನೆರವೇರ್ತದೆ. ಈ ವರ್ಷ ಹನ್ನೆರಡನೆಯ ತಾರೀಕು ಹನ್ನೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಈ ರಥೋತ್ಸವ ಕಾರ್ಯಕ್ರಮ ನೆರವೇರ್ತದೆ. ಹಾಗೆ ಆ ಸಂದರ್ಭದಲ್ಲಿ ಶ್ರವಣಬೆಳಗೊಳದ ಸುತ್ತಮುತ್ತದ ಎಲ್ಲ ಭಕ್ತ ಜನಗಳು, ಹಳ್ಳಿಯ ಜನರು, ರೈತರು, ಎಲ್ಲ ಭಕ್ತಾದಿಗಳು ಕೂಡ ಈ ಕ್ಷೇತ್ರಕ್ಕೆ ಆಗಮಿಸಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನಗಳಷ್ಟು ಆ ಸಂದರ್ಭದಲ್ಲಿ ಇಲ್ಲಿ ಭಕ್ತರ ಸಂಖ್ಯೆ ಇರ್ತದೆ. ಆ ದಿನ ಅನ್ನ ಸಂತರ್ಪಣೆಯು ಕೂಡ ವ್ಯವಸ್ಥೆ ಇರ್ತದೆ. ಹಾಗೆ ಆ ದಿನ ಬೆಳಗ್ಗೆ ಸುಮಾರು ಒಂದು ಹತ್ತು ಗಂಟೆಗೆ ರಥೋತ್ಸವ ಪ್ರಾರಂಭವಾಗಿ ರಾತ್ರಿ ಹತ್ತು ಗಂಟೆಯವರೆಗೂ ಕೂಡ ಆ ರಥೋತ್ಸವ ನೆರವೇರ್ತದೆ. ಹಾಗೆ ಬಹಳ ವೈಭವದಿಂದ ಈ ರಥೋತ್ಸವ ಕಾರ್ಯಕ್ರಮ ನೆರವೇರ್ತದೆ. ಹಾಗೆ ಕೇವಲ ಇದು ಒಂದು ದಿನದ ರಥೋತ್ಸವ ಅಲ್ಲ, ಹದಿನೈದು ದಿನಗಳ ಒಟ್ಟು ಕಾರ್ಯಕ್ರಮವಿರ್ತದೆ. ಹದಿನೈದು ದಿನದಲ್ಲಿ ಮೊದಲ ಏಳು ದಿನ ಎಲ್ಲ ಶ್ರವಣಬೆಳಗೊಳದಲ್ಲಿ ಒಟ್ಟು ನನ್ ನಲವತ್ತು ಮಂದಿರಗಳಿದೆ. ಆ ಎಲ್ಲ ಮಂದಿರಗಳಲ್ಲಿ ಆರ ವಿಶೇಷ ಆರಾಧನೆಗಳು ನೆರವೇರ್ತದೆ. ಹಾಗೆ ಹನ್ನೆರಡನೇ ತಾರೀಕು ಅಂದರೆ ಅದರಲ್ಲಿ ಒಂದು ದಿನ ರಥೋತ್ಸವ ಇರ್ತದೆ. ರಥೋತ್ಸವ ಆದಮೇಲೂ ಕೂಡ ಎರಡು ದಿನ ಬಹಳ ವಿಶೇಷವಾದಂಥ ಕಾರ್ಯಕ್ರಮಗಳು. ಏನು ಶ್ರವಣಬೆಳಗೊಳ ಎರಡು ಬೆಟ್ಟಗಳು, ಐತಿಹಾಸಿಕ ಬೆಟ್ಟಗಳನ್ನು ನಾವು ನೋಡ್ಬೋದು. ಅದರ ಮಧ್ಯೆ ಇರುವ ಕಲ್ಯಾಣಿ, ಆ ಕಲ್ಯಾಣಿಯಲ್ಲಿ ಆ ಭಗವಂತರ ತೆಪ್ಪೋತ್ಸವ ಅಂದರೆ ಜಲಯಾತ್ರೆಯನ್ನು ಕೂಡ ಮಾಡಲಾಗ್ತದೆ. ಹಾಗೆ ಬಹಳಷ್ಟು ಆಕರ್ಷಕವಾದಂತಹ ಉತ್ಸವಗಳು ಈ ಒಂದು ಸಂದರ್ಭದಲ್ಲಿ ನೆರವೇರ್ತದೆ. ಹದಿನೈದು ದಿನಗಳು ಒಂದು ಹಬ್ಬದ ವಾತಾವರಣ, ಒಂದು ಜಾತ್ರೆಯ ವಾತಾವರಣ ಈ ಕ್ಷೇತ್ರದಲ್ಲಿ ನಡೀತದೆ. ಹಾಗಾಗಿ ಇಂತಹ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ಈ ಜಾತ್ರೆಯ ಒಂದು ಆಕರ್ಷಣೆ ರಥೋತ್ಸವ ಅಂತಕ್ಕಂಥದ್ದು ಏನಿದೆ, ಆ ರಥೋತ್ಸವ ಮಾಡುವ ಉದ್ದೇಶ ವರ್ಷದಲ್ಲಿ ಒಂದು ಸಲ ಆ ಧರ್ಮ ಪ್ರಭಾವನೆ, ಧರ್ಮ ಜಾಗೃತಿಯನ್ನು ಮಾಡ್ತಕ್ಕಂಥ ಜನ ಏನು ಜನಗಳಲ್ಲಿ ಒಂದು ಧರ್ಮ ಜಾಗೃತಿ, ಆ ದೇವರ ಮೇಲೆ ಭಕ್ತಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಉತ್ಸವಗಳನ್ನು ನಾವೆಲ್ಲರೂ ಕೂಡ ಒಂದು ಒಂದು ಸೇರಿ ಎಲ್ಲ ಸಮುದಾಯದವರು, ಎಲ್ಲ ವರ್ಗದವರು, ಎಲ್ಲ ಜಾತಿಯವರು ಕೂಡ ಸೇರಿ ಆಚರಿಸುವಂತಹ ಈ ಜಾತ್ರಾ ಮಹೋತ್ಸವ ಮಾಡುವ ಉದ್ದೇಶವೇ ಎಲ್ಲರೂ ಕೂಡ ಸಮನ್ವಯವಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ, ಹಾಗೆ ಧರ್ಮ ಪ್ರಭಾವನೆ, ಧರ್ಮ ಜಾಗೃತಿ ಆಗಬೇಕು ಅನ್ನೋ ಉದ್ದ ಉದ್ದೇಶದಿಂದ ಹಾಗೆ ಈ ವರ್ಷವೂ ಕೂಡ ಇವೆಲ್ಲ ಉದ್ದೇಶಗಳಿಂದ ಜಾತ್ರಾ ಮಹೋತ್ಸವ ನೆರವೇರಲಿದೆ. ಹಾಗೆ ಇಂತಹ ಒಂದು ಭವ್ಯ ಕಾರ್ಯಕ್ರಮಕ್ಕೆ ಎಲ್ಲ ಶ್ರಾವಕ ಶ್ರಾವಕಿಯರು, ಎಲ್ಲ ಭಕ್ತಾದಿಗಳು, ಶ್ರವಣಬೆಳಗೊಳದ ಸದ್ಭಕ್ತರೆಲ್ಲರೂ ಕೂಡ ಆಗಮಿಸಿ ಹಾಸನ ಜಿಲ್ಲೆಯ ಎಲ್ಲ ರೈತರಿರ್ಬೋದು, ಎಲ್ಲ ಸಮುದಾಯದವರು, ಎಲ್ಲ ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗ ಆಗಮಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಅಪೇಕ್ಷಿಸ್ತೇವೆ.